ಸಣ್ಣ ಸಣ್ಣ ವಿಷಯಗಳಿಗೆ ನಾವು ಎಷ್ಟು ಪ್ರಾಧಾನ್ಯತೆ ಕೊಡ್ತೀವಿ ಅಂದರೆ ಸಣ್ಣ ಸಣ್ಣ ಸೂಕ್ಷ್ಮ ವಿಷಯಗಳು ಕೂಡ ತುಂಬ ಮನಸ್ಸಿಗೆ ಹಚ್ಕೊಂಡ್ಬಿಡ್ತೀವಿ. ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಮಾಡ್ಕೊಬಿಡ್ತೀವಿ. ಕೆಲವೊಂದು ಬಾರಿ ಅದೆಷ್ಟೋ ದೊಡ್ಡ ಜಗಳಗಳಿಗೂ ಕೂಡ ಇದೇ ಕಾರಣ ಆಗತ್ತೆ. ಎಷ್ಟೋ ವರ್ಷದ ಸಂಬಂಧ ಹಾಳು ಮಾಡಲಿಕ್ಕೆ ಒಂದು ಸಣ್ಣ ಮಾತು ಸಾಕು. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಒಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ವೃತ್ತಿ ರಂಗಭೂಮಿಯಲ್ಲಿ ಚಿತ್ತರಗಿ ಗಂಗಾಧರ ಶಾಸ್ತ್ರಿಗಳ ಹೆಸರು ಬಹುದೊಡ್ಡದು. ಶಾಸ್ತ್ರಿಗಳು ಬಹಳ ಹಠದ ಮನುಷ್ಯ. ಯಾರ ವಿರುದ್ಧವಾದರೂ ಸಿಟ್ಟು ಬಂದರೆ ಅದನ್ನು ವ್ಯವಸ್ಥಿತವಾಗಿ ತೀರಿಸುವವರೆಗೆ ಬಿಡ್ತಾ ಇರಲಿಲ್ಲ. ಎಡಗಿ ಬಾಳಪ್ಪನವರ ಕಂಪನಿಯೊಂದಿಗೆ ಅವರ ಸಂಬಂಧ ಸೌಹಾರ್ದವಾಗಿಯೂ ಇರಲಿಲ್ಲ. ಎರಡು ಕಂಪನಿಗಳ ನಡುವೆ ಸ್ಪರ್ಧೆ, ವಿರೋಧ ಅನಿವಾರ್ಯವಾಗಿದ್ದವು. ಇಬ್ಬರ ನಾಟಕಗಳು ಬೇರೆ ತರಹವೇ ಆಗಿದ್ದರೂ ಹಾಗೆತನ ಮಾತ್ರ ಕಡಿಮೆಯಾಗಿರಲಿಲ್ಲ. ಬಾಳಪ್ಪನವರ ಕಂಪನಿಯಲ್ಲಿದ್ದ ಶಿವಲಿಂಗಪ್ಪ ದೇಗಾವಿ ಮತ್ತು ಅವರ ತಮ್ಮ ಮಲ್ಲೇಶಪ್ಪ ಇವರನ್ನು ಶಾಸ್ತ್ರಿಗಳು ತಮ್ಮ ಕಂಪನಿಗೆ ಕರೆದುಕೊಂಡು ಹೋದರು. ಒಂದು ಸಂದರ್ಭ ಹೀಗೆ ಒದಗಿ ಬಂತು. ಬಾಳಪ್ಪನವರ ಕಂಪನಿಯ ಮುಕ್ಕಾಂ ಬಾಗಲಕೋಟೆಯಲ್ಲಿತ್ತು. ಒಂದು ಬಾರಿ ಬಾಳಪ್ಪನವರ ಧರ್ಮಪತ್ನಿ ಸಾವಿತ್ರಮ್ಮ ನವಲಗುಂದದ ಹತ್ತಿರದ ನಾಗನೂರಿಗೆ ಸಂಬಂಧಿಕರ ಮನೆಗೆ ಹೋಗಬೇಕಿತ್ತು. ಅವರು ಮಕ್ಕಳನ್ನು ಕರೆದುಕೊಂಡು ಬಾಳಪ್ಪನವರ ಕಾರಿನಲ್ಲಿ ಪ್ರವಾಸ ಬೆಳೆಸಿದರು. ನವಲಗುಂದದ ಹತ್ತಿರ ಹೋಗುವಾಗ ಒಂದು ಹಳ್ಳವನ್ನು ದಾಟಬೇಕು. ಅದನ್ನು ಬೆಣ್ಣಿ ಹಳ್ಳ ಅಂತಾರೆ. ಆ ಹಳ್ಳವನ್ನು ದಾಟುವಾಗ ಕಾರು ಕೆಟ್ಟು ನಿಂತಿತ್ತು. ಕಾರಿನಲ್ಲಿ ಸಾವಿತ್ರಮ್ಮ ಮತ್ತು ಮಕ್ಕಳು ಮಾತ್ರ. ಕಾರು ಬೇಗ ರಿಪೇರಿಯಾಗುವಂತಿರಲಿಲ್ಲ. ಅಲ್ಲಿ ಹಳ್ಳಕ್ಕೆ ಸ್ನಾನಕ್ಕಂತ ಹಿಂದೆ ಬಾಳಪ್ಪನವರ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಶಿವಲಿಂಗಪ್ಪ ದೇಗಾವಿ ಬಂದಿದ್ದ. ಆತ ಸಾವಿತ್ರಮ್ಮನವರನ್ನ ಕಂಡು ಓಡಿ ಬಂದು, ಯಾಕಮ್ಮ ಇಲ್ಲಿ ನಿಂತಿದ್ದೀರಾ, ಏನಾಯಿತು ಅಂತ ಕೇಳಿದ. ಆಕೆ ಕಾರು ಕೆಟ್ಟದ್ದನ್ನು ತಿಳಿಸಿ ಚಾಲಕ ಅದರ ರಿಪೇರಿಗೆ ಯಾರನ್ನಾದರೂ ಕರೆದುಕೊಂಡು ಬರಲಿಕ್ಕೆ ನವಲಗುಂದಕ್ಕೆ ಹೋಗಿದ್ದಾನೆ ಅಂತ ತಿಳಿಸಿದ್ರು. ಹಾಗಾದರೆ ನೀವು ಇಲ್ಲಿ ಸ್ವಲ್ಪ ಇರಿ, ನಾನೀಗಲೇ ಬಂದೆ ಅಂತ ಹೇಳಿ ಆತ ಊರಿನ ಕಡೆಗೆ ಓಡ್ದ. ಶಿವಲಿಂಗಪ್ಪ ಶಾಸ್ತ್ರಿಗಳಿಗೆ ಈ ವಿಷಯ ತಿಳಿಸಿದ. ಅವರಿಗೆ ಭಾರೀ ಕೋಪ ಬಂತು. ಅವರ ಕಾರು ಹಾಗೆ ಕೆಟ್ಟು ನಿಂತಿದ್ರೆ ನೀನು ಆ ತಾಯಿ ಮಕ್ಕಳನ್ನು ಹಾಗೆ ರಸ್ತೆಯಲ್ಲಿ ಬಿಟ್ಟು ಬಂದೆಯಾ ಅಂತ ಬೈದು ತಮ್ಮ ಕಾರನ್ನು ತೆಗೆದುಕೊಂಡು ಸಾವಿತ್ರಮ್ಮ ನಿಂತಲ್ಲಿಗೆ ಬಂದು ಇವರನ್ನು ನೋಡಿ ಸಾವಿತ್ರಮ್ಮನವರಿಗೆ ಗಾಬರಿ. ಯಾಕಂದರೆ ಶಾಸ್ತ್ರಿಗಳ ಮತ್ತು ಬಾಳಪ್ಪನವರ ನಡುವಿನ ವೈಮನಸ್ಯ ಅವರಿಗೆ ಗೊತ್ತಿತ್ತು. ಶಾಸ್ತ್ರಿಗಳು ಹತ್ತಿರ ಬಂದು, ನಡಿಯಮ್ಮ, ನಮ್ಮ ಮನೆಗೆ ಹೋಗೋಣ ಅಂದರು. ಆಕೆ ಗಾಬರಿಯಿಂದ, ಏನೂ ತೊಂದರೆ ಇಲ್ಲ, ಇಲ್ಲೇ ಇರ್ತೇನೆ, ಚಾಲಕ ಬರುವವರೆಗೂ ಅಂದರು. ಶಾಸ್ತ್ರಿಗಳು, ಏನಮ್ಮ ನೀನು ಹೇಳೋದು? ನೀನು ನನ್ನ ತಂಗಿಯಾಗಿದ್ದರೆ ಹೀಗೆ ಮಾಡ್ತಿದ್ದೀಯೆ? ನಿನ್ನ ಅಣ್ಣನ ಮನೆ ಈ ಊರಿನಲ್ಲಿದ್ದಿದ್ರೆ ನೀನು ಹೀಗೆ ನಿಲ್ತಿದ್ಯಾ? ನಡೆ ಮನೆಗೆ. ನನ್ನ ಬಾಳಪ್ಪನವರ ಜಗಳ ಬೇರೆ, ಅದು ವ್ಯವಹಾರದ್ದು, ಅದಕ್ಕೂ ಮನುಷ್ಯತ್ವಕ್ಕೂ ಯಾವ ಸಂಬಂಧವೂ ಇಲ್ಲ. ಆಕೆಯನ್ನು ಕರೆದುಕೊಂಡೇ ಹೋದರು. ಮನೆಯಲ್ಲಿ ಅವರಿಗೆ ಸ್ನಾನದ ಊಟದ ವ್ಯವಸ್ಥೆಯನ್ನು ಮಾಡಿದ್ರು. ತಮಗೆ ಗೊತ್ತಿದ್ದ ಮೇಸ್ತ್ರಿಯನ್ನು ಕರೆಸಿ ಇವರು ಸಿದ್ಧರಾಗೋದ್ರೊಳಗೆ ಕಾರು ರಿಪೇರಿ ಮಾಡಿಸಿದ್ರು. ಆಮೇಲೆ ಹೋಗಿ ಬಾರಮ್ಮ ಅಂತ ಹೇಳಿ ಕಳಿಸ್ಕೊಟ್ರು. 2 ದಿನಗಳ ಮೇಲೆ ಸಾವಿತ್ರಮ್ಮ ಊರಿಗೆ ಬಂದ ಮೇಲೆ ಬಾಳಪ್ಪನವರ ಕಡೆಗೆ ಬಂದರು. ಇನ್ನು ಮೇಲೆ ಶಾಸ್ತ್ರಿಗಳ ಮೇಲೆ ದ್ವೇಷ ಬಿಟ್ಟು ಬಿಡಿ ಅಂದರು. ಒಮ್ಮಿಂದೊಮ್ಮೆಲೆ ಹೆಂಡತಿ ಹೀಗೆ ಹೇಳಿದಾಗ ಬಾಳಪ್ಪನವರಿಗೆ ತಬ್ಬಿಬ್ಬಾಯಿತು. ಏನು ಹೇಳ್ತಿದ್ದಿ ಅಂತ ಕೇಳಿದ್ರು. ಆಗ ಸಾವಿತ್ರಮ್ಮ, ಅವರು ನಮ್ಮಣ್ಣ, ಅಷ್ಟು ಪ್ರೀತಿಯಿಂದ ನಮ್ಮನ್ನು ನೋಡಿಕೊಂಡು ಕಾರು ರಿಪೇರಿ ಮಾಡಿಸಿ ನಮ್ಮ ಕಡೆಯಿಂದ ದುಡ್ಡು ಕೂಡ ತೆಗೆದುಕೊಳ್ಳಿಲ್ಲ, ಅಂಥವರನ್ನು ದ್ವೇಷ ಮಾಡೋದು ಬಿಡಿ ಅಂದರು. ಬಾಳಪ್ಪ ಶಾಸ್ತ್ರಿಗಳಿಗೆ ಪತ್ರ ಬರೆದರು. ಶಾಸ್ತ್ರಿಗಳೇ, ನನ್ನ ಹೆಂಡತಿಯನ್ನು ತಂಗಿ ಎಂದು ಉಪಚಾರ ಮಾಡಿದ್ದೀರಿ, ನನ್ನನ್ನು ಕೊಲ್ಲುತ್ತೇನೆ ಅಂದ ಶಾಸ್ತ್ರಿಗಳೂ ನೀವೇ, ನನ್ನ ಹೆಂಡತಿಗೆ ಅಣ್ಣ ಅಂದ ಶಾಸ್ತ್ರಿಗಳೂ ನೀವೇ, ಇಬ್ಬರಲ್ಲಿ ಯಾರನ್ನ ನಂಬಲಿ ಅಂದರು. ಅದಕ್ಕವರು, ನಿಮಗೆ ಯಾವುದನ್ನು ನಂಬಬೇಕು ಅನಿಸ್ತದೋ ಅದನ್ನೇ ನಂಬಿ ಅಂತ ಉತ್ತರಿಸಿದರು. ಇಬ್ಬರ ನಡುವಿನ ದ್ವೇಷ ತಣ್ಣಗಾಯಿತು. ಆತ್ಮೀಯರೇ, ಎಷ್ಟು ಅರ್ಥಪೂರ್ಣ ಕತೆ ನೋಡಿ. ಇದು ದೊಡ್ಡವರು ಬದುಕಿದಂಥ ರೀತಿ. ವ್ಯವಹಾರದಲ್ಲಿ ಭಿನ್ನತೆ ಇರಬಹುದು, ಮನಸ್ತಾಪವೂ ಇರಬಹುದು, ಆದರೆ ಅವು ವ್ಯಕ್ತಿಗತ ಸಂಬಂಧಗಳನ್ನು ಮಸುಕುಗೊಳಿಸ್ತಾ ಇರಲಿಲ್ಲ. ಜೀವನ ಕೆಸರಾಗಲಿಲ್ಲ, ಕಟುವಾಗಲಿಲ್ಲ. ನಮ್ಮ ಸಂಬಂಧಗಳು ಹಾಗೆ ಇದ್ದರೆ ಎಷ್ಟು ಸೊಗಸು ಅಲ್ಲವೇ? ವ್ಯವಹಾರವನ್ನು ವ್ಯವಹಾರದ ರೀತಿಯಲ್ಲಿ ತೆಗೆದುಕೊಂಡ್ರೆ, ಹಾಗೆ ಸಂಬಂಧಗಳನ್ನು ಅದೇ ರೀತಿಯಲ್ಲಿ ವ್ಯವಹರಿಸಿದ್ರೆ ಎಷ್ಟು ಚಂದ ಅಲ್ವಾ? ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೆಯ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.